ಓಕೆ.
ಅಥವಾ ಆ ಏನು ಇವರು ಯಾರು ಖರ್ಗೆ ಅವ್ರು ಕೇಳಿದ್ರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಆ ಕಾರಣಕ್ಕೆ ಈ ತರದ ಹೇಳಿಕೆಗಳಿದಾವಲ್ಲ ಕಾರ್ಯಕರ್ತರಲ್ಲಿ ಮತ್ತೆ ಪಾರ್ಟಿನ ಕೆಡರ್ ಬೇಸ್ ಅಲ್ಲಿ ಕಾಂಗ್ರೆಸ್ ಸಂಘಟನೆ ಮಾಡೋದ್ರಲ್ಲಿ ಬಹಳ ವೀಕ್ ಆಗುತ್ತೆ, ಮುಂದಿನ ಎಲೆಕ್ಷನ್ಗೆ ಬಹಳ ಎಫೆಕ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಯಾವ್ದಾದ್ರು ಒಂದು ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿದ್ರು ಕೂಡ ಇಲ್ಲಿ ಅಧಿಕಾರ ಹಸ್ತಾಂತರ ಅನ್ನೋದನ್ನ ಸಿದ್ದರಾಮಯ್ಯನವರ ಮನವೊಲಿಸಿನೇ dk shivakumar ಅವರಿಗೆ ಮಾಡ್ಬೇಕು ವಿನಃ ಯಾವುದೇ ಕಾರಣಕ್ಕೂ ಏಕಪಕ್ಷೀಯವಾಗಿ ನಿರ್ಧಾರ ತಗೊಳ್ತಕ್ಕಂತ ಆ ಸಾಧ್ಯತೆಗಳು ಬಹಳ ಬಹಳ ಕ್ಷೀಣ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ without Siddaramaiah D K Shivakumar ಅವರು ಅವಧಿ ಪೂರ್ಣ ಮಾಡಕ್ ಸಾಧ್ಯನೇ ಇಲ್ಲ ಇನ್ ಕೇಸ್ ಸಿದ್ರ ಸಿ ಎಂ ಆದ್ರೆ.
ಹ್ಞೂ ಹ್ಞೂ
ಸೊ ಆ ಕಾರಣಕ್ಕೆ ಬಹಳ ಕಾನ್ಫ್ಲಿಕ್ಟ್ ಆಗಿದೆ ವಿಷಯ. ಡೆಲೆಮಾದಲ್ಲಿದ್ದಾರೆ ಎಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಡೆಲೆಮಾದಲ್ಲಿದ್ದಾರೆ, congress highcommand ಕೂಡ ಡೈಲೆಮಾದಲ್ಲಿದೆ.
ಬರ್ತೀನಿ. ಎಸ್ ಸರ್, ಬರ್ತೀನಿ ಸರ್, ನಿಮ್ಮ ಹತ್ರ ಬರ್ತೀನಿ. ಮೇಡಮ್, ಈಗ dk shivakumar ಅವರು ಅಸಹಾಯಕರಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಯತೀಂದ್ರ ಇಷ್ಟೆಲ್ಲ ಹೇಳಿದ್ರು ಕೂಡ ಯಾಕೆ ಸೈಲೆಂಟ್ ಆಗಿರ್ಬೋದು ಹಾಗಾದರೆ? ಅದ್ರ ಹಿಂದೆ ಏನೋ ಒಂದು ಪ್ಲ್ಯಾನ್ ಇರ್ಬೋದಾ, ಅಥವಾ ಅವ್ರಿಗೆ siddaramaiah ಮಗ ಅನ್ನೋದಕ್ಕೆ ಸುಮ್ಮನೆ ಇದ್ದಾರಾ ಅಂತ?
ಒಂದನೇದು, ಈಗ dk shivakumar ಆಗಲಿ ಸಿ ಎಮ್ಮು ಅಥವಾ ಸಿ ಎಂ siddaramaiah ಕಂಟಿನ್ಯೂ ಆಗಲಿ, ರಾಜ್ಯದ ಪರಿಸ್ಥಿತಿ ಅಂತೂ ಖಂಡಿತ ಬದಲಾಗಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ಬೋದು.
ಹ್ಞೂ ಹ್ಞೂ
ಯಾಕಂದರೆ ಏನು ಸಾಧ್ಯನೇ ಇಲ್ಲ ಇವರಿಂದ, ಬರೀ ಜಗಳ ಆಡ್ತಾರೆ ಬಿಟ್ಟು ಬೇರೆ ಏನು ಮಾಡ್ತಾ ಇಲ್ಲ.
ಹ್ಞೂ
ಇವತ್ತು ನಾನು ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಹುಬ್ಬಳ್ಳಿ ಶಿರಗುಪ್ಪ ಕಾರ್ಯಕ್ರಮದಲ್ಲಿ ಏನು ಮಾತಾಡ್ತಾರೆ, ಅವರ ಪ್ರತಿಯೊಂದು ಕಡೆನೂ ಅವ್ರು ಮಾತಾಡೋದಿಷ್ಟೇ, ಸದ್ಯ ಕುರ್ಚಿ ಕಾದಾಡಕ್ಕೆ ಮೋದಿಗೆ ಬೊಟ್ಟು ತರಿಸಿಲ್ವಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ
ಕುರ್ಚಿ ಕಾದಾಡ ನಾವು ಮಾಡ್ತಾ ಇದ್ದೀವಿ, ಮೋದಿ ಬಂದು ಸರಿಪಡಿಸಿ ಅಂತ.
ಹ್ಞೂ
ಪ್ರತಿ ಒಂದಕ್ಕೂ ಮೋದಿಗೆ ಬೆಟ್ಟು ತೋರಿಸ್ತಾರೆ. ನೀರಾವರಿ ಇಲಾಖೆ ಹೇಳ್ತಾರೆ, ನಾನು ಆವಾಗಲೇ ಹೇಳಿದೆ ನಿಮಗೆ, ಏನು ಅನುಮತಿ ಇಲ್ಲ, ಏನು ನಮ್ಮ ಪರಿಸರ ಇಲಾಖೆ ಅನುಮತಿ ಇಲ್ಲ, ಅದಿಲ್ಲ, ಬರೀ ಸುಳ್ಳು ಹೇಳೋದು.
ಹ್ಞೂ
ಮೆಟ್ರೋ ಬೆ ದರ ಮೋದಿ ಏರಿಸಿದ್ರು ಅನ್ನೋದು. ಅಲ್ಲ, ರಾಜ್ಯ ಪ್ರ ಸರ್ಕಾರದ ಪ್ರಸ್ತಾಪ ಇಲ್ಲದೆ ಮಾಡೋಕ್ಕೆ ಸಾಧ್ಯ ಇದೆ? ಅಕ್ಕಿ ಏನೋ ಪ್ರಾಬ್ಲಮ್ ಆಯಿತು, ಮೋದಿ ಕೈ ತೋರಿಸೋದು. ಇಲ್ಲಿ ತಮಿಳ್ನಾಡಲ್ಲಿ ಸ್ಟಾಲಿನ್ ಜೊತೆ ಇವರೆಲ್ಲ ರೆಡ್ ಕಾರ್ಪೆಟ್ ಇಟ್ಕೊಂಡು ಜೊತೆಯಲ್ಲಿ ಇರ್ತಾರೆ, ಅವ್ರ ಜೊತೆ ಮಾತಾಡಿ ಇವ್ರಿಗೆ ಪರಿಹರಿಸೋಕ್ಕಾಗಲ್ಲ, ಅದಕ್ಕೂ ಮೋದಿ ಬೆಟ್ಟು ತೋರಿಸೋದು. ಆಮೇಲೆ ಇದು ಏನು ಯೋಜನೆಗಳಿಗೆ, ರಾಷ್ಟ್ರೀಯ ಯೋಜನೆಗಳಿಗೆ ಮೋ ಹೈಕಮಾಂಡ್ ದುಡ್ಡು ಕೊಟ್ಟಿಲ್ಲ ಅನ್ನೋದು. ನೋಡಿ, ಎಲ್ಲ ಜನ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ದುಡ್ಡು ಕೊಟ್ಟಿಲ್ಲ ಆದರೆ ಅದನ್ನು ಕೇಳಬೇಕು. ಏನಕ್ಕೆ ಕೇಳಬೇಕು? ರಾಜ್ಯದ ಪಾಲೇನು ಅದನ್ನು ಇಟ್ಬಿಟ್ಟು ಕೇಳಬೇಕು, ಅಥವಾ ಅದಕ್ಕೇನು ಡಿ ಪಿ ಆರ್ ಯೋಜನೆ ಬೇಕು ಇಟ್ಬಿಟ್ಟು ಜೊತೆಯಲ್ಲಿ ಎಲ್ಲರೂ ನೋಡಿ, ಸಂಸದರು ಮಾತಾಡಿಲ್ಲ ಅಂತ ಹೇಳ್ತಾರೆ. ಕಾಂಗ್ರೆಸ್ನ ಸಂಸದರು ಎಲ್ಲಾದರೂ ಒಂದು ಕಡೆ ಎಲ್ಲಾದರೂ ಮಾತಾಡಿದ್ ನೀವು ನೋಡಿದ್ದೀರಾ?
ಮೇಡಮ್, ನೀವು ಜಾಸ್ತಿ ಎಂ ಪಿಗಳು ನಿಮ್ಮ ಆಯ್ಕೆ ಮಾಡಿದ್ ಮೇಡಮ್, ಅಧಿಕಾರ ಕೊಟ್ಟಿದ್ದು ನಿಮಗೆ, ನೀವು ಅಲ್ಲಿ ನೀವು ಕೊಡ್ಬೇಕು, ಕರ್ನಾಟಕ ಕೊಡುಗೆ ಕೊಡಬೇಕು, ಭಾಳ ನಿರೀಕ್ಷೆ ಇತ್ತು ನಿಮ್ಮ ಮೇಲೆ.
ಅಲ್ಲ, ನಾವು ಹೌದಪ್ಪ, ನಮ್ಮಲ್ಲಿ ನಾವು ನೋಡಿ, ನಮಗೆ ಒಂದಿನ ಸಮಯ ಕೊಡಿ. ಕರ್ನಾಟಕಕ್ಕೆ ಈ ಸರಿನೂ ಅರವತ್ಮೂರು ಸಾವಿರ ಕೋಟಿ ಬಜೆಟಲ್ಲಿ ನಮಗೆ ಕರ್ನಾಟಕಕ್ಕೆ ಇಟ್ಟಿದ್ದಾರೆ.
ಹ್ಞೂ
ನಾವು ಹೇಳುದು ನೋಡಿ, ಕರ್ನಾಟಕದ ಎಂ ಪಿಗಳು ಎಲ್ಲರೂ ಬೇಕಾದ್ರೆ ನೀರಾವರಿ ಯೋಜನೆ ಮಾತಾಡೋಣ.
ಓಕೆ.
ಕಾಂಗ್ರೆಸ್ನ ಒಂದೇ ಒಂದು ಎಂ ಪಿ ಎಲ್ಲರೂ ಮಾತಾಡೋದು ನೀವು ಯಾವುದಾದ್ರೂ ಒಂದು ಸಂಸದಲ್ಲಿ ಮಾತಾಡೋದು ನೋಡಿದ್ದೀರಾ ನೀವು? ಯಾರಾದರೂ ಒಬ್ಬರು ಎಲ್ಲರೂ ಮಾತಾಡೋದು ನೋಡಿದ್ರೆ ಹೇಳಿ. ಈಗ dk shivakumar ಬಗ್ಗೆ ಮಾತಾಡೋಣ. ಅವರು ನಮ್ಮ ಮಾಗಡಿ ಬಾಲಕೃಷ್ಣ ಅವರಿಗೆ ನೋಟಿಸ್ ಕೊಡ್ತಾರೆ, ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಡ್ತಾರೆ, ಯತೀಂದ್ರ ಸಿದ್ದರಾಮಯ್ಯಗೆ ಯಾಕೆ ನೋಟಿಸ್ ಇಲ್ಲ?
ಹ್ಞೂ ಹ್ಞೂ
ನಾನು ಹೇಳೋದು, ಸಿ ಅವರು ಏನು ಹೇಳಿಸ್ತಾ ಇದ್ದಾರೋ ಹೇಳ್ತಾರೋ, ಆ ಯತೀಂದ್ರ ಸಿದ್ದರಾಮಯ್ಯನವರೇ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಹೈಕಮಾಂಡ್ ಅಂತ ಅವ್ರು ಹೇಳ್ತಾರೆ. ಜನ ಇದು ವ್ಯಂಗ್ಯವಾಗಿ ಹೇಳ್ತಾರೆ ನಿಜ. ಅದು ಹೇಗೆ ಅನ್ನಿಸ್ತಾ ಇದೆ? ಇವರ ಕೆಸರೆರಚಾಟ ಅಷ್ಟು ಬಿಟ್ಟರೆ ಬೇರೆ ಏನಾದರೂ ಕಾಳಜಿ ಇದೆಯಾ ಇವರಿಗೆ? ಯಾವುದ್ರ ಬಗ್ಗೆ ಆದರೂ ಒಂದು ಕಾಳಜಿ ಇದೆಯಾ?
ಅಂದ್ರೆ ಯತೀಂದ್ರ ಅವ್ರ ಹಸ್ತಕ್ಷೇಪ ಇಲ್ಲಿ ಬೇಡ ಅಂತಾನೆ ಹಾಗಾದ್ರೆ?
ಅಂದರೆ ಹಸ್ತ ಈಗ ಇತ್ತೀಚೆಗೆ ನಾವು ನೀವೆಲ್ಲ ಡಿಬೇಟ್ ಮಾಡಿದ್ರೆ ಅಬಕಾರಿ ಇಲಾಖೆಯಲ್ಲಿ ಎಷ್ಟೆಷ್ಟು ಸಾವಿರ ಕೋಟಿ ಇದಾಯಿತು, ನಾಲ್ಕು ನಾವು ಅಹೋರಾತ್ರಿ ಧರಣಿ ಕೂಡ ಮಾಡಿದ್ವು. ಅದು ಎಲ್ಲದರಲ್ಲೇ ಎಲ್ಲದರಲ್ಲೂ ಯತೀಂದ್ರ ಅವರ ಕೈವಾಡ ಇದೆ ಅಂತ ಹೇಳಿ ಮೋಸ್ಟ್ಲಿ ಇವರು ಹೈಕಮಾಂಡ್ ಅಂತ ಹೇಳಿರ್ಬೋದು, ಗೊತ್ತಿಲ್ಲ ನಮಗೆ. ಸಿ ಯಾವುದಾದ್ರೂ ಒಂದು ಇಲಾಖೆ ಕರ್ನಾಟಕದಲ್ಲಿ ಯಾವ ಇಲಾಖೆಯಲ್ಲಿ ಹಗರಣ ಇಲ್ಲ ಅನ್ನೋದನ್ನು ನಾವು ಹುಡುಕ್ಬೇಕಾಗತ್ತೆ. ಇದುವರೆಗೆ ಬಂದಿರೋದು ಯಾವುದು ಬಾಕಿ ಇಲ್ಲ. ನೀವು ನಾವೆಲ್ಲ ಡಿಬೇಟ್ ಮಾಡಿದೀವಿ ಪ್ರಭು. ಮೂಡ ಆಯಿತು, ವಾಲ್ಮೀಕಿ ಆಯಿತು, ವಸತಿ ಹಗರಣ ಆಯಿತು, ಬೋವಿ ಹಗರಣ ಆಯಿತು, ಅದಾದ್ಮೇಲೆ ಈಗ ಅಬಕಾರಿ ಆಯಿತು. ಸಿ ಯಾವ್ದು ಯಾವ ಇಲಾಖೆಯಲ್ಲಿ ಇಲ್ಲ ಅಂತ ಹೇಳಿ ಯಾವುದಾದ್ರೂ ಒಂದು ತಾರ್ಕಿಕ ಹಂತಕ್ಕೆ ಅವ್ರು ತಗೊಂಡು ಬಂದ್ರ ಮಾತೆತ್ತಿದ್ರೆ ನಾವು ತನಿಖೆ ಮಾಡ್ತೀವಿ. ಏನು ಮಾಡಿದ್ರು ತನಿಖೆ ಮಾಡಿ?
ಹ್ಮ್
ಸರ್ ಈ ಸರ್ಕಾರಕ್ಕೆ ಅವರ ಒಳಗಡಿನ ಅವರ ಕುರ್ಚಿ ಕಾದಾಟ ಮಾಡೋದಕ್ಕೆ ಸಮಯ ಇಲ್ಲ. ಇನ್ನು ಅವರವರ ನೋಟಿಸ್ಗಳು ಕೊಟ್ಕೊಂಡು ಅವರವರೇ ತಮಾಷೆ ಮಾಡಿಕೊಂಡು ಡ್ರಾಮಾ ಮಾಡ್ತಾ ಇದ್ದಾರೆ ಬಿಟ್ಟರೆ ರಾಜ್ಯದ ಹಿತದ ಬಗ್ಗೆ ಯಾವತ್ತೂ ಒಂದು ಮಾತಾಡಿಲ್ಲ. ಮಹಿಳೆಯರ ಹಿತದ ಬಗ್ಗೆ, ಮಹಿಳೆಯರ ರಕ್ಷಣೆ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಕಾನೂನು ಸುವ್ಯವಸ್ಥೆ ಬಗ್ಗೆ ಅವರು ಬೇಕಾಗೇ ಇಲ್ಲ. ಏನೇ ಆದರೂ ಅದು ಮಾತೆತ್ತಿದ್ರೆ ಆರ್ ಎಸ್ ಎಸ್ ಬಗ್ಗೆ ಅಥವಾ ಇನ್ನೊಂದು ಸಂಘಟನೆ ಬಗ್ಗೆ ಅಥವಾ ದ್ವೇಷದ ಭಾಷಣ ಬಗ್ಗೆ, ಅಲ್ಲಲ್ಲ ದ್ವೇಷದ ಭಾಷಣ ಬಗ್ಗೆ ನಾನು ಹೇಳೋದು, ನಾನು ಮತ್ತೊಮ್ಮೆ ಹೇಳೋದು, ಸಿ ಎಂ ನೀವು
ಅಲ್ಲ, ಬಸವರಾಜ್ ಸರ್ ಏನೋ ಹೇಳ್ತಾ ಇದ್ರು, ಏನೋ ಹೇಳ್ತಾ ಇದ್ದಾರೆ ಮೇಡಮ್. ನಿಮ್ಮ ನಿಮ್ಮ ಪಕ್ಷದ ನಿಮ್ಮ ಪಕ್ಷದ ಅಷ್ಟೇ, ರಾಷ್ಟ್ರೀಯ
ಅಲ್ಲ, ನಮ್ಮ ನಮ್ಮ
ನಾನು ಒಂದು ಪ್ರಭು ನಾನು
ಪಕ್ಷಗಳದ್ದು ಹಣೆ ಬರ ಅಷ್ಟೇ ಮೇಡಮ್
ಅದನ್ನೇ ಹೇಳ್ತೀನಿ ಈಗ.
ಹೇಳೋದಿಷ್ಟೇ, ಇವರು ನಾನು
ರಾಜಕೀಯವಾಗಿ.
ನಮ್ಮ
ನಾನು ಯಾರೇ ಸಿ ಎಂ ಆಗಲಿ ಖಂಡಿತವಾಗ್ಲೂ ಕರ್ನಾಟಕದ ಪರಿಸ್ಥಿತಿ ಮಾನ್ಯ ಸಿದ್ದರಾಮಯ್ಯನಾಗಲಿ ಅಥವಾ ಡಿ ಕೆ she ಆಗಲಿ ಪರಿಸ್ಥಿತಿ ಚೇಂಜ್ ಆಗೋ ಲಕ್ಷಣ ಯಾವುದೂ ಇಲ್ಲ.
ಹ್ಮ್ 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 ಹ್ಮ್
ಖಜಾನೆ ಖಾಲಿ ಮಾಡ್ಕೊಂಡು ಕೂತಿದ್ದಾರೆ, ಬೇರೆ
ಸರ್ ಈಗ ಸರ್
ಅಲ್ಲ, ಆ ವೀಕ್ನೆಸ್ ಆ
ಯಾವ ಕೆಲಸನೂ ಆಗ್ತಾ ಇಲ್ಲ.
ಹಾಂ
ವೀಕ್ನೆಸ್ ಕಾಂಗ್ರೆಸ್ಗಿದೆ ಅಂತ ಒಪ್ಕೊಳ್ಳೋಣ. ಅದೇ ಅದೇ ನಾನು ಪ್ರಶ್ನೆ ಕೇಳ್ತಾ ಇರೋದು, B
ಅವ್ರೆ
sir ಬರ್ತೀನಿ ಬರ್ತೀನಿ ಸರ್ ಬರ್ತೀನಿ.
J B J P ಶಾಸಕರುಗಳು ಇವತ್ತು ಏನು ಮಾಡ್ತಾ ಇದ್ದಾರೆ, ಬಿ ಜೆ ಪಿ ಸಂಸದರುಗಳು ಏನು ಮಾಡ್ತಾ ಇದ್ದಾರೆ?
ಹ್ಮ್ ಹ್ಮ್ ಹ್ಮ್
ಮೇಡಮ್ ನೀವು ಮರ್ತಿದ್ದೀರಾ,
ಇತ್ತೀಚೆಗೆ ವಿಶೇಷ ಅಧಿವೇಶನದಲ್ಲಿ ಏನಾಯ್ತು?
ಹ್ಮ್
ಅಲ್ಲ, ವಿಶೇಷ ಅಧಿವೇಶನದಲ್ಲಿ ಜನ ನೋಡಿದ್ದಾರೆ.
ಮೇಡಮ್ ನೀವು ಮರ್ತಿದ್ದೀರಾ, ಅಲ್ಲಿ ಕರ್ನಾಟಕದ ಎಂ ಪಿಗಳು ಇರೋದು ಮೆಜಾರಿಟಿ ನಿಮ್ಮದು, ಇಪ್ಪತ್ತೇಳು ಜನ ನಿಮ್ಮವ್ರು ಇದ್ದಾರೆ.
ಹೌದು ಹೌದು
ಕರ್ನಾಟಕದ ವಿಚಾರವಾಗಿ ಇವತ್ತು ಧ್ವನಿ ಎತ್ತಬೇಕಾಗಿರೋರು ಧ್ವನಿ ಎತ್ತಬೇಕಾಗಿರೋರು ನೀವು.
ಇವತ್ತು ಕೂಡ Tejasvi Surya R V metro ಹತ್ರ ಇದ್ದಾರೆ ನೋಡಿ, ಜನರಿಗೆ ಅದನ್ನು ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಮೆಟ್ರೋ ಅಲ್ಲರಿ ಸಿ ಎಂ ಅವರು ಇವತ್ತು ಒಂದು ಪೇಪರ್ಲಿ ಬಂದಿದೆ ನೋಡಿ
ಇಪ್ಪತ್ತು ರೀ ರೇಟ್ ಅದರದ ಅದರ ದರ ಏರಿಸಿದವ್ರು ನೀವು. ಅವ್ರೇನ್ರಿ ಹೋಗಿ ಅಲ್ಲಿ ಪ್ರೊಟೆಸ್ಟ್
ಕರೆಕ್ಟು.
ರೀ.
ಮಾಡ್ತಾರೆ?
ಹಾಗಾದ್ರೆ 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 ಒಂದ್ ನಿಮಿಷ ಹಾಗ
Central government fifty percent contribution ಇಲ್ವಾ ಮೆಟ್ರೋದಲ್ಲಿ?
ಕಮಿಟಿ ಕಮಿಟಿ ಇವ್ರದೇ, ಕೇಂದ್ರದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮೆಟ್ರೋದಲ್ಲಿ ಕಾಂಟ್ರಿಬ್ಯೂಷನ್ ಫಿಫ್ಟಿ ಪರ್ಸೆಂಟ್ ಇಲ್ವಾ?
ಹ್ಮ್
ಅವರು ಪ್ರೊಟೆಸ್ಟ್ ಮಾಡಕ್ಕೆ ಕೂತ್ಕೋಬೇಕಾಗಿರೋದು ಸೆಂಟ್ರಲ್ ಮೇ ಅಲ್ಲಿ ಹೋಗಿ ಕೂತ್ಕೊಂಡು
ಒಂದ್ ನಿಮಿಷ
ಹೌದು.
ಲೋಕಸಭೆಯಲ್ಲಿ ಪ್ರೊಟೆಸ್ಟ್ ಮಾಡಲಿ, ಮೋದಿ ಅವ್ರ ಮುಂದೆ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡಲಿ.
ನೋಡಿ, ಮೆಟ್ರೋಗೆ ಒಂದ್ ನಿಮಿಷ ನೋಡಿ, ಇವರು ಸಿ ಎಂ ಇವತ್ತು ಹೇಳಿರೋದು
ಯಾಕೆ ಮಾಡಿದಿರಿ ಬೆಂಗಳೂರಲ್ಲಿ ಈ ಥರ ಅಂತ?
ಹ್ಮ್
ಬೆಂಗಳೂರಿಗೆ ಮಲ್ತಾಯಿ ಧೋರಣೆ ಏನು ಮೋದಿ ಅವ್ರು ತೋರಿಸ್ತಾರೆ, ಬೆಂಗಳೂರು
ಮೆಟ್ರೋ ದರ ಏರಿಸಿದ್ದು ನಾವಲ್ಲ ಕೇಂದ್ರ ಅಂತ.
ಕರ್ನಾಟಕಕ್ಕೆ
ನಾನು ಹೇಳೋದು ಒಂದ್ ನಿಮಿಷ
ಕರ್ನಾಟಕಕ್ಕೆ ಮೋದಿ ಅವರು ತೋರಿಸುವಂಥ ಮಲತಾಯಿ ಧೋರಣೆ ಏನಿದೆ ಅದು ಇವತ್ತು ಸಿಂಪಲ್ ಆಗಿ ಕಾಣಿಸ್ತಾ ಇದೆ.
ಅಲ್ಲ ಮೇಡಮ್, ಎರಡು ಟ್ರೈನ್ ಬಿಟ್ರೆ ಏನಿಲ್ಲ, ಎರಡು ಟ್ರೈನ್ ಬಿಟ್ರೆ ಏನಿಲ್ಲ,
ಪ್ರತಿಯೊಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ನಾರಾವರಿ ಕಾರ್ಯಕ್ರಮಕ್ಕೆ ನೀವು ಆಯ್ ನಾನು ಮುಗಿಸೋದ್ರ ಪ್ರಶ್ನೆಗಳಾದ್ರೂ ಕೇಳಿ, ಪ್ರಶ್ನೆ ಕೇಳಕ್ಕೆ ತಾಳ್ಮೆ ಇಟ್ಕೊಳ್ಳಿ, ಪ್ರಶ್ನೆ ಕೇಳಕ್ಕೆ ತಾಳ್ಮೆ ಇಟ್ಕೊಳ್ಳಿ, ಉತ್ತರ ಕೊಡಿ,
ಒಂದ್ ನಿಮಿಷ ನಾನು ಮಾತಾಡ್ತೀನಿ ಬಿಡಿ ಸರ್. ಇದಕ್ಕೆ ಒಂದೇ ಒಂದು ಒಂದು ನಿಮಿಷ ಉತ್ತರ ಕೊಡ್ತೀನಿ ನೀವು ಹೇಳಿದಕ್ಕೆ. ಅಲ್ಲಲ್ಲ, ಒಂದು ನೀವು ಕೇಳಿದ್ರಲ್ಲ ಆ ಪ್ರಶ್ನೆಗೆ ಒಂದು ಒಂದು ನಿಮಿಷ ನಾನು ಹೇಳುದು. ನೀವೀಗ ಹೇಳಿದ್ರಲ್ಲ ಸರ್, ಅಲ್ಲಲ್ಲ
ಎರಡು ಎರಡು ರೈಲ್ ಬಿಟ್ರೆ ಏನಿಲ್ಲ.
ಉತ್ತರ ಕೊಡಿ.
ಒಂದ್ ನಿಮಿಷ, ರೈಲ್ ಯಾರು ರೈಲ್ ಬಿಡೋದಲ್ಲ,
ನೀವು ಇವತ್ತು ಇವತ್ತು ಕರ್ನಾಟಕಕ್ಕೆ ಸಿಗ್ತಾ ಇರೋದು ಏನು?
ರೈಟ್? ಎಷ್ಟೊಂದು ಜಿ ಎಸ್ ಟಿಗಳು ಅವಾಗಿಂದ ಬಾಕಿ ಇದ್ದಾವೆ, ಅದ್ರ ಬಗ್ಗೆ ಒಂದು ಚಕಾರ ಎತ್ತಿಲ್ಲ ನಿಮ್ಮ ಎಂ ಪಿಗಳು,
ನಾ ಮಾತಾಡ್ತೀನಿ ಬಿಡಿ ಸರ್,
ಬರ ಪರಿಹಾರ ಇದೆ ಸರ್.
ರೈಟ್? ಇವತ್ತು ಬರ ಪರಿಹಾರ ಒಂದು ಚಕಾರ ಎತ್ತಿಲ್ಲ.
ಬಿಡಿ ಸರ್.
ಇವತ್ತು ರೈತರಿಗೆ ಸಿಗಬೇಕಾದಂಥ ಅನುಕೂಲತೆಗಳು ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಒಂದು ಚಕಾರ ಎತ್ತಿಲ್ಲ ನಿಮ್ಮ ಎಂ ಪಿಗಳು. ಇವತ್ತು ಮೆಟ್ರೋ ದರ ಏರ್ತಾ ಇದೆ, ಅದಕ್ಕೆ ಪ್ರೊಟೆಸ್ಟ್ ಅವ್ರು ಇಲ್ಲಿ ಕೂತ್ಕೊಂಡು ಮಾಡಿ ಏನು ಪ್ರಯೋಜನ? ಮಾಡಿರೋರು ನಿಮ್ಮವ್ರು ತಾನೇ, ನಿಮ್ಮ ಕೆಲಸ
Yes sir.
ಜನರಿಗೆ ತಪ್ಪು ಸಂದೇಶ ಕೊಡಬೇಡಿ.
ಮಾಡಿರುವಂಥ
ಒಂದ್ ನಿಮಿಷ ಒಂದ್
Madam
ಸೆಂಟ್ರಲ್ ಗೌರ್ಮೆಂಟ್
ನಿಮಿಷ,
madam ನಾನು ಉತ್ತರ ತಗೋತೀನಿ,
ಇರುವಂಥ I A ಎಸ್ಗಳು ಈ ರೀತಿ ಕೆಲಸ
ಜನರಿಗೆ ತಪ್ಪು ಸಂದೇಶ ಕೊಡಬೇಡಿ,
ಉತ್ತರ ತಗೋತೀನಿ ಖಂಡಿತ
ಮಾಡ್ತಾ ಇದ್ದಾರೆ ಅಂತ ಹೇಳಿ
ತಪ್ಪು ಸಂದೇಶ ಕೊಡಬೇಡಿ
ಮೇಡಮ್. ಅಲ್ಲ
ಅಲ್ಲಿ ಹೋಗಿ ತಾನೇ ಪ್ರೊಟೆಸ್ಟ್
ಜನರಿಗೆ.
ಅಲ್ಲ ಇರೋದನ್ನ ಒಪ್ಕೋಬೇಕು
ಮಾಡಬೇಕಾಗಿರೋದು.
ಜನರಿಗೆ ಕೊಡ್
ಒಪ್ಕೋಬೇಕಲ್ಲ.
ಅದನ್ನು ಬಿಟ್ಟು
ಒಪ್ಕೊಳ್ಳಕ್ಕೆ ಏನ್ರಿ ಒಪ್ಕೊಳ್ಳೋದು?
ಏನ್ ಭದ್ರಾ ಮೇಲ್ದಂಡೆ
ನಾವು
ಸುಳ್ಳು ಹೇಳಿದ್ರು.
ಏನಾಯ್ತು?
ಏ
ಭದ್ರಾ ಮೇಲ್ದಂಡೆ
ಇವತ್ತು
ಅದನ್ನೇ ಹೇಳಿದ್ದು,
ಏನಾಯ್ತು?
chief minister, deputy chief minister ಇಬ್ಬರು ನಾಲಾಕಿದ್ದಾರೆ ಅಂತ
Madra ಮೇಲ್ದಂಡೆ ಏನಾಯ್ತು ಅಂತ ಹೇಳಿ.
ಹೌದು,
ಅನ್ಕೊಳ್ಳಿ, ಅದ್ರ ಬಗ್ಗೆ ನೀವು ಏನು ಎತ್ತಾ ಇದ್ದೀರಾ? ಯಾವುದೋ ಒಂದು ಚಿಕ್ಕ ವಿಚಾರ ಇವತ್ತಿನವರೆಗೂ ನೀವು ಜನಪರವಾದಂಥ ಒಂದು ವಿಚಾರ ಎತ್ತಿದ್ದೀರಾ ವಿಧಾನಸೌಧದಲ್ಲಿ.
ಭಾವನಾತ್ಮಕ ವಿಚಾರಗಳು ಬರೀ.
ಬರೀ ನೀವು ಮಾತಾಡ್ತಾ ಇರೋದು ಅವನ್ ಲಂಚ ತಿಂದ, ಇವನ್ ಲಂಚ ತಿಂದ.
ಒಂದ್ ನಿಮಿಷ ಸರ್, ನಿಮಗೆ ಮೋಸ್ಟ್ಲಿ ನೀವು ಬಹುಶಃ ನೀವು ಮಾಹಿತಿ ಕೊರತೆ ಇದೆ, ಎತ್ತಿಲ್ಲ ನೀವು ಅಂತ
ಎಸ್
ಅದು ಬಿಟ್ಟರೆ ನಾ ಇವತ್ತು ಜನ ಕರೆಕ್ಟ್
ಹೇಳ್ತಿದ್ದೀರಲ್ಲ. ಅಲ್ಲ, ಲಂಚ ತಿಂದಿರೋದನ್ನ ತಿಂದ ಅಂದ್ರೆ ಇನ್ನೇನು ಹೇಳಿ? ಎವಿಡೆಂಟ್ ಆಗಿ ಕೋಟಿ
ಮೇಡಮ್ ಉತ್ತರ
ಅದಕ್ಕೆ
ಗಟ್ಟಲೆ ದುಡ್ಡು ಇದೆ
ತಗೋತೀನಿ,
ಒಂದು
ಆದ್ರೂ ಯಾರು ಮಾತಾಡ್ತಾ ಇಲ್ಲ.
ಯಾ ಉತ್ತರ ತಗೋತೀನಿ
ಹೌದು, ಅದಕ್ಕೆ ಒಂದು ಕೇಸ್ ಫೈಲ್ ಮಾಡಿದ್ದೀರಾ?
ಅಬಕಾರಿ ಇಲಾಖೆ ಏನಾಯ್ತು?
ಖಂಡಿತ.
ಆರ್ ಬಿ ತಿಮ್ಮಾಪುರ ಅವರೇನು ರಾಜೀನಾಮೆ ಕೊಟ್ರಾ?
ಅದಕ್ಕೆ ಒಂದು ಕೇಸ್ ಫೈಲ್ ಮಾಡಿದಿರಾ? ನಿಮ್ಮ ಹತ್ರ
ಕೊಡ್ಲಿಲ್ಲ, ಉತ್ತರ ಉತ್ತರ
ಒಂದ್
ಸಾಕ್ಷಿಗಳಿದ್ರೆ ಅದಕ್ಕೆ ಒಂದು ಕೇಸ್
ತಗೋತೀನಿ.
ನಿಮಿಷ ಸರ್, ಒಂದ್
ಫೈಲ್ ಮಾಡಿದ್ದೀರಾ?
ಎಸ್ ಬರ್ತೀನಿ ಸರ್, ನಾನು ಬರ್ತೀನಿ ಬರ್ತೀನಿ ಮೇಡಮ್.
ನಿಮಿಷ. ಅದಕ್ಕೆ ಅದಕ್ಕೆ ಸಾಕ್ಷಿ ಸಾಕ್ಷಿ
ಓಕೆ, ಉತ್ತರ
ಅದನ್ನು.
ಬರ್ತೇನೆ. ಇಲ್ಲ, ನಾನು ನಾನು ಅಲ್ಲಿ ಈಗಲೇ ಮಾತಾಡಿ, ಇಲ್ಲ ಬ್ರೇಕ್ ಆಮೇಲೆ ಮಾಡಿ.
ಉತ್ತರ ತಗೋತೀನಿ. ಒಂದು ಬ್ರೇಕ್ ಸಮಯ ಆಗಿದೆ, ಒಂದು ಬ್ರೇಕ್ ಸಮಯ ಆಗಿದೆ.
ಒಂದ್ ನಿಮಿಷ, ನಾನು ನಾನು ಅವರಿಗೆ ಉತ್ತರ ಕೊಡ್ತೀನಿ ಸರ್.
ನೋ ನೋ ಬರ್ತೀನಿ, ಉತ್ತರ ತಗೋತೀನಿ, ಖಂಡಿತವಾಗ್ಲೂ ತಗೋತೀನಿ ಉತ್ತರ. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಅಖಾಡ ಮತ್ತೆ ಮುಂದುವರಿಯುತ್ತೆ.